ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಖಾರ ಬೂಂದಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: 1 kg ಕಡಲೆಬೇಳೆ ಹಿಟ್ಟು, 1/4 kg ಅವಲಕ್ಕಿ, 1/4 kg ಶೇಂಗಾ ಬೀಜ, 1/4 kg ಪುಟಾಣಿ, 2 ದಪ್ಪಂದು ಬೆಳ್ಳುಳ್ಳಿ, ಅದು ಬಿಡಿಸ್ಕೊಂಡು ಸಿಪ್ಪೆ ತಕೊಂಡು ಇಟ್ಕೊಂಡಿದ್ದೀವಿ, ಅರ್ಶಿನ ಪುಡಿ, ಖಾರ ಪುಡಿ, 2 ಸ್ಪೂನ್ ಖಾರ ಪುಡಿ ಹಾಕಿದ್ದೀವಿ, 2 ಸ್ಪೂನ್ ಉಪ್ಪು, ಸ್ವಲ್ಪ ಕರಿಬೇವು. ಹಿಟ್ಟಿಗೆ ನೀರು ಹಾಕಿ ಕಲಸ್ಕೊತಾ ಇದ್ದೀನಿ ನಾನೀಗ. ಸ್ವಲ್ಪ ಸ್ವಲ್ಪ ಹಿಟ್ಟಿಗೆ ನೀರು ಹಾಕ್ಕೊಂಡು ಈ ಥರ ಕಲಸ್ಕೋಬೇಕು. ಸ್ವಲ್ಪ ಗಟ್ಟಿಗೆ ಇರಲಿ, ತುಂಬ ಮಿದು ಮಾಡ್ಕೊಳೋದೇನು ಬೇಡ. ಯಾಕಂದರೆ ಈ ಚಕ್ಲಿ ಒಳ್ಳಲ್ಲಿ ಹಾಕಬೇಕು ಅಂತಂದಾಗ ಸ್ವಲ್ಪ ಗಟ್ಟಿಗಿದ್ರೆ ಚೆನ್ನಾಗಿ, ಅದು ತುಂಬ ಮೆತ್ತಗಾದರೆ ಹೊರಗಡೆ ಬಂದ್ಬಿಡುತ್ತೆ ಅದು. ಅದಕ್ಕೆ ಈ ಥರ ಚೆನ್ನಾಗಿ ಕಲಸ್ಕೋಬೇಕು ಹಿಟ್ಟನ್ನು, ಗಂಟಿರ್ಲಾರ್ದ ರೀತಿಯಲ್ಲಿ ಚೆನ್ನಾಗಿ ಈ ಥರ ಮಾಡ್ಕೋಬೇಕು. ಈ ಅದಕ್ಕೆ ಕಡಲೆಬೇಳೆ ಹಿಟ್ಟು ನಾದ್ಕೊಂಡಿದ್ದೀನಿ. ಇದಕ್ಕೀಗ ಈ ಚಕ್ಲಿ ಒಳ್ಳಲ್ಲಿ ಮಾಡ್ತಿರಲ್ಲ, ಸೊಂಡಿಗೆ ಒಳ್ಳು ಅಂತೀರಲ್ಲ, ಅದರೊಳಗೆ ಇದನ್ನು ಹಾಕ್ಕೋಬೇಕು. ಸ್ವಲ್ಪ ತೆಗೆದು ತೆಗೆದು ಈ ಥರ ಚೆನ್ನಾಗಿ ಈಗ ಒಳಗೆ ಹೋಗಂಗೆ ಸ್ವಲ್ಪ ಪ್ರೆಸ್ ಮಾಡಿರಿ, ಒಳಗೆ ಹೋಗುತ್ತೆ ಅದು ಅವಾಗ ಚೆನ್ನಾಗಿ. ಇಷ್ಟಾದಮೇಲೆ ಇದನ್ನ ಇಷ್ಟು ಸಾಕು. ಈ ಸೈಜಿಂದು ಪ್ಲೇಟ್ನ ಚಕ್ಲಿ ಒಳ್ಳಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಎಣ್ಣೆ ಕಾಸಕ್ಕೆ ಇಟ್ಟಿದ್ದೆ ನಾನು ಆಗಲೇ ಮುಂಚೆನೆ. ಈಗ ಎಣ್ಣೆ ಕಾದಿದೆ, ಇದನ್ನು ಹಾಕ್ತೀನಿ ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪನೇ ಹಾಕೊಳ್ರಿ, ಇಲ್ಲಾಂದರೆ ಗಂಟು ಬಿದ್ದುಬಿಡುತ್ತೆ ಅದು, ತಕ್ಕಣಕ್ಕೂ ಕಷ್ಟ ಆಗುತ್ತೆ ಆಮೇಲೆ. ಈ ಥರ ನೈಸಾಗಿ ಹಾಕ್ಕೊಳ್ರಿ. ತುಂಬ ಜಾಸ್ತಿ ಹಾಕ್ಕೊಂಬಿಟ್ಟಿದ್ದೀರ ಅಂತಂದರೆ ಗಂಟು ಗಂಟಾಗ್ಬಿಡುತ್ತೆ. ಆಮೇಲೆ ಅದು ಬಿಡ್ಸೋಕ್ಕೂ ದಪ್ಪ ದಪ್ಪ ಗಂಟು ಒಳಗೆ ಹಿಟ್ಟಾಗಿರೋದಿಲ್ಲ, ಏನಿಲ್ಲ. ಈ ಥರ ಇದು ಮತ್ತೆ ಮಗುಚ್ಬೇಕು. ಈ ಥರ ಸ್ವಲ್ಪ ಕೆಂಪಗಾಕಿ ಹಿಂಗೆ ಮಗ್ಚಿದ್ರೆ ಮತ್ತೆ ಚೆನ್ನಾಗಿ ಕೆಂಪಗಾಗಿ ಬರ್ತಾವೆ. ಅವಾಗ ಕೆಂಪಗಾಗೋವರೆಗನೆ ಬಿಡ್ರಿ ಇದನ್ನು ಸ್ವಲ್ಪ.
ಈ ಥರ ಕೆಂಪಗಾದ್ಮೇಲೆ ಈ ಥರ ನಿಂತ್ಕೊಂಡ್ಬಿಡುತ್ತೆ. ಅದು ಆದ ಕೂಡಲೇ ಕುದಿಯೋದು, ನೊರೆ ಬರೋದೆಲ್ಲ ಕಡಿಮೆ ಆಗಿಬಿಡುತ್ತೆ. ಅವಾಗ ನೊರೆ ಬರೋದೆಲ್ಲ ಕಡಿಮೆ ಆದಮೇಲೆ ಈ ಥರ ತೆಕ್ಕೊಂಬಿಡೋದು ನಾವು. ಇದನ್ನ ತಕ್ಕೊಂಡು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನೆಲ್ಲ ಒಂದು ಪಾತ್ರೆ ಒಳಗೆ ಎತ್ತಿಟ್ಕೋಬೇಕು. ಲಾಸ್ಟಿಗೆ ಎಲ್ಲ ಖಾರ ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅದನ್ನು ತೋರಿಸ್ತೀನಿ ಆಮೇಲೆ ನಾನು ನಿಮಗೆ. ಮತ್ತು ಇನ್ನೊಂದು ಟ್ರಿಪ್ ಹಾಕ್ತಾಯಿದ್ದೀನಿ ಈಗ. ಒಂದು ಒಳ್ಳೆಯಲ್ಲಿ ಎರಡು ಸರಿ ಹಾಕ್ಕೋಬೇಕು ನೀವು. ಎರಡು ಸರಿ ಹಾಕ್ಕೊಂಡ್ರೆ ಅದುವಾಗಿ ಬೆರೆಯುತ್ತೆ ಚೆನ್ನಾಗಿ ಈ ಥರ. ಇದು ಕೆಳಗಿಂದು ಆಯ್ತೆ ಅಂತಂದರೆ ಇದು ನೊರೆ ಎಲ್ಲ ನಿಂತ್ಕೊಂಡ್ಬಿಡುತ್ತೆ. ಅವಾಗ ಮತ್ತೆ ಮೊಗ್ಚು ಹಾಕ್ಬಿಡ್ರಿ ಇದನ್ನು. ಇದನ್ನು ಮೊಗಸ್ತಾ ಇದ್ದೀನಿ ನಾನೀಗ. ಇನ್ನೊಂದು ಟ್ರಿಪ್ ಹಾಕಿದ್ದನ್ನು. ನಿಮಗೆ ಮಧ್ಯಕ್ಕೆ ಏನಾರು ಸ್ವಲ್ಪ ದಪ್ಪ ಹಾಕಿದ್ದೀರಾ ಅಂತಂದರೆ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ ಹಿಂಗೆ. ಅವಾಗ ಚೆನ್ನಾಗಿ ಒಳಗಡೆಗೆಲ್ಲ ಬೆನೆಯುತ್ತೆ ಚೆನ್ನಾಗಿ ಅವಾಗ. 1.5 kg ಹಿಟ್ಟಿಗೆ ಸೇವ್ ಇಷ್ಟ ಆಗಿದೆ. ಮುಂದಕ್ಕೆ ಮತ್ತೆ ತೋರಿಸ್ತೀನಿ ನಾನು ಏನು ಹಾಕಬೇಕು ಏನು ಅನ್ನೋದನ್ನು. ಸೇವ್ ಮಾಡೋದು ಮುಗೀತು. ಈಗ ಶೇಂಗಾ ಬೀಜನ ಹುರ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಲ್ಲ, ಅದನ್ನು ಹಾಕ್ತಾಯಿದ್ದೀನಿ ನಾನೀಗ. ಸ್ವಲ್ಪ ಕೆಂಪಗಾಗೋವರೆಗನ ಈಗ ಹುರಿರಿ ಚೆನ್ನಾಗಿ. ಅವು ಸಿಡಿತಾ ಇರ್ತವೆ ಚಟಪಟ ಅಂತ. ಅದೇ ಥರ ನೀವು ನೋಡ್ಕೊಂಡು ಕೈ ಆಡಿಸ್ಕೊಳ್ರಿ. ಈ ಥರ ಕೆಂಪಗಾಗಿದ್ದಾವೆ. ಇಷ್ಟು ಕೆಂಪಾದರೆ ಸಾಕು, ತೆಗಿತಾ ಇದ್ದೀನಿ ನೋಡಿರಿ. ಇಷ್ಟು ಕೆಂಪಗೆ ಸಾಕು. ಶೇಂಗಾದ ಮುಗೀತು ಹುರ್ಕೊಳೋದು. ಈಗ ಸ್ವಲ್ಪ ಪುಟಾಣಿ ಹಾಕ್ತಾಯಿದ್ದೀನಿ ಅದಕ್ಕೆ. ಇದನ್ನು ಸ್ವಲ್ಪನೇ ಬಿಸಿ ಆದರೆ ಸಾಕಿದು. ಸ್ವಲ್ಪ ಕೆಂಪಾಗ್ಬಿಡ್ತವೆ, ಅಷ್ಟಕ್ಕೆ ಸಾಕು ಮಾಡ್ಕೊಳ್ಳೋಣ ನಾವು. ಈ ಥರ ಸ್ವಲ್ಪ ಇದನ್ನು ಬಿಸಿ ಮಾಡಿ ಹಾಕಿದರೆ ಗರಿ ಗರಿ ಅನ್ನಂಗೆ ಚೆನ್ನಾಗಿರ್ತವೆ. ಹಂಗಾಗಿ ಈ ಥರ ಇದು ಮಾಡ್ಕೊಳೋದು ಎಣ್ಣೆ ಒಳಗೆ. ಇಷ್ಟು ಕೆಂಪಾಗಿದ್ದಾವೆ ಈಗ ನಾನು ತೆಗಿತಾ ಇದ್ದೀನಿ ಇದನ್ನು. ಈಗ ಕರ್ಬೇವು ಹಾಕ್ತಾಯಿದ್ದೀನಿ. ಈ ಕರ್ಬೇವು ಇದರಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿ ಕರ್ಬೇವು ಗರಿ ಗರಿ ಅನ್ನಂಗಾಗುತ್ತೆ. ಇಷ್ಟು ಗರಿ ಗರಿ ಆಗಷ್ಟು ಕರ್ಕೊಂಬಿಡಿ ಸಾಕು ಇದನ್ನು. ಇಷ್ಟು ಆದರೆ ಸಾಕು. ಅವಲಕ್ಕಿ ಕರಿತಾ ಇದ್ದೀನಿ ನಾನು ಹಾಕ್ಕೊಂಡು ಸ್ವಲ್ಪನೇ ಈ ಥರ.
ಇಷ್ಟಾದರೆ ಸಾಕಿದು. ಈ ಥರ ಜಲ್ದಿನೇ ಆಗ್ಬಿಡ್ತಾವೆ ಅವಲಕ್ಕಿ ಏನು. ಅಷ್ಟಲ್ಲಿ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ ಅದೇ ಎಣ್ಣೆಯಲ್ಲಿ. ಈ ಥರ ರೋಸ್ಟ್ ಆಗಂಗೆ ಸ್ವಲ್ಪ ಥರ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗನ ಈ ಥರ ಕೈ ಆಡಿಸ್ರಿ. ಅವಾಗ ಚೆನ್ನಾಗಿ ಬ್ರೌನ್ ಕಲರ್ ಆಗ್ತದೆ ಜಲ್ದಿ. ಸ್ವಲ್ಪ ಚಜ್ಜಿ ಹಾಕಿದ್ದೀನಿ ನಾನು, ಇಡೀದು ಹಾಕಿದರೆ ಜಲ್ದಿ ಆಗಂಗಿಲ್ಲ. ಚಜ್ಜಿ ಹಾಕಿದರೆ ಚೆನ್ನಾಗಿ ಸ್ಮೆಲ್ಲೂ ಚೆನ್ನಾಗಿರುತ್ತೆ ಮತ್ತು ಜಲ್ದಿ ರೋಸ್ಟೂ ಆಗ್ತವೆ. ಈ ಥರ ಇನ್ನೂ ಸ್ವಲ್ಪ ಕೆಂಪಾಗೋವರೆಗನ ಮಾಡ್ಕೊಳ್ರಿ. ಈ ಥರ ಚೆನ್ನಾಗಿರುತ್ತೆ. ಅವಾಗ ತಿನ್ನೋಕ್ಕೂ ಮಧ್ಯೆ ಮಧ್ಯೆ ಅದು ತಿನ್ಬೇಕಾದ್ರೆ ಬಾಯಿಗೆ ಬಂದಾಗ ಮಧ್ಯೆ ಮಧ್ಯಕ್ಕೆ ಚೆನ್ನಾಗಿರುತ್ತೆ. ಈ ಥರ ಬ್ರೌನ್ ಕಲರ್ ಆದಮೇಲೆ ತಗೊಂಬಿಡಿ ಸಾಕು. ಮಿಕ್ಸ್ ಮಾಡೋಕ್ಕೆ, ಸೇವ್ ಮಿಕ್ಸ್ ಮಾಡೋಕ್ಕೆ ದೊಡ್ಡದೊಂದು ಪಾತ್ರೆ ತೊಗೊಂಡಿದ್ದೀನಿ ನನಗೀಗ. ಇದ್ರೊಳಗೆ ಒಂದು ಸ್ವಲ್ಪ ಹಾಕ್ಕೊತೀನಿ, ಒಂದೊಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಇದನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿರಿ, ಇದು ಆಗುತ್ತೆ, ಪುಡಿ ಪುಡಿ ಆಗುತ್ತೆ. ಅವಾಗ ಅದನ್ನು ಮತ್ತೊಂದು ಸ್ವಲ್ಪ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಮಾಡ್ಕೊವಂತ್ರಿ. ಅವಾಗ ಈ ಥರ ಇಷ್ಟೇ ಸ್ವಲ್ಪನೇ ಹಾಕ್ಕೊಳ್ರಿ. ಇದನ್ನು ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡಿದರೆ ಚೆನ್ನಾಗಿ ಬರುತ್ತೆ ನಿಮಗೂ. ಏನು ಪಾತ್ರೆ ಒಳಗೆ ಹಾಕ್ಕೊಂಬಿಟ್ಟು ಈ ಥರ ಎಲ್ಲ ಸಣ್ಣ ಸಣ್ಣದಾಗಿ ಹಿಂಗೆ ಒತ್ತಿ ಪ್ರೆಸ್ ಮಾಡಿದ ಮೇಲೆ ಈ ಥರ ಆಗುತ್ತಲ್ಲ, ಇದು ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ಇದರೊಳಗೆ ಅವಲಕ್ಕಿ, ಶೇಂಗಾ ಬೀಜ, ಪುಟಾಣಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕಿರೋದನ್ನ ಇದ್ರೊಳಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು ಎಲ್ಲದನ್ನೂ. ಈ ಥರ ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದ್ರೊಳಗೆ ಮತ್ತು ಖಾರ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. 2 ಚಮಚದಷ್ಟಿದೆ ಖಾರ ಪುಡಿ ಮತ್ತು ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು. ಇದು ಒಂದು 3 ಸ್ಪೂನಷ್ಟಿದೆ ಉಪ್ಪು ಇದಿಷ್ಟಕ್ಕೆ. ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು ಎಲ್ಲದನ್ನು ಈ ಥರ. ಈ ಥರ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಮೇಲೆ ಕೆಳಗೆ ಎಲ್ಲ ಕಡೆಗೂ ಮಿಕ್ಸ್ ಆಗುತ್ತೆ ಅವಾಗ ಚೆನ್ನಾಗದು. ಮೇಲೆ ಕೆಳಗೆ ಈ ಥರ ಮಾಡ್ಕೊಳ್ರಿ. ಮಾಡ್ಕೊಂಡು ಮಾಡ್ಕೊಂಡು ಹಿಂಗೆ ಕೈ ಆಡಿಸ್ತಾ ಇದ್ದರೆ ಎಲ್ಲ ಕಡೆಗೂ ಖಾರ ಉಪ್ಪು ಎಲ್ಲ ಕ್ಲೀನಾಗಿ ಬರುತ್ತೆ. ಅವಾಗ ಹೊಂದ್ಕೊಳುತ್ತೆ ಒಂದಕ್ಕೊಂದು ಸ್ವಲ್ಪ ಎಲ್ಲ ಕಡೆಗೂ. ನಾವು ಒಂದೇ ಕಡೆ ಹಾಕ್ಬಿಟ್ಬಿಟ್ಟು ಚಮಚದಲ್ಲೇ ನಾವು ಕೈ ಆಡಿಸಿದ್ರೆ ಅದು ಜಲ್ದಿ ಇದಾಗಲ್ಲ. ಹಿಂಗೆ ಮೇಲೆ ಕೆಳಗೆ ಮಾಡ್ತಾ ಇರಬೇಕು, ಅವಾಗ ಎಲ್ಲ ಕಡೆಗೂ ಚೆನ್ನಾಗಿ ಹರಡ್ಕೊಳುತ್ತೆ ಚೆನ್ನಾಗಿ ಖಾರ ಉಪ್ಪೆಲ್ಲ. ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಈ ಥರ ಆಗಿದೆ ನೋಡಿ. ಇದು ಖಾರ, ಉಪ್ಪು, ಶೇಂಗಾ ಬೀಜ, ಪುಟಾಣಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ಈ ಥರ ಇದೆ. ಇದು ರೆಡಿಯಾಗಿದೆ. ಈಗ ಸೇವ್ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.